ನಾಡಹಬ್ಬ ಮೈಸೂರು ದಸರಾ ಹಬ್ಬದ ವಿಶೇಷವಾಗಿ ಬಸವೇಶ್ವರ ನಗರ ಬಿಇಎಂಎಲ್ ಲೇಔಟ್ನಲ್ಲಿರುವ MAX MULLER PUBLIC ಶಾಲೆಯಲ್ಲಿ ಕಲಾತ್ಮಕ ಕರಕುಶಲ ದಸರಾ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಶಾಲೆಯ ಎಲ್ಕೆಜಿಯಿಂದ ಎಸ್ಎಸ್ಎಲ್ಸಿವರೆಗಿನ ವಿದ್ಯಾರ್ಥಿಗಳು ದಸರಾ ಹಬ್ಬದ ಧಾರ್ಮಿಕ ಕಲೆಗಳಿಗೆ ಸಂಬಂಧಪಟ್ಟಂತೆ ಬೊಂಬೆಗಳ ಚಿತ್ರಕಲೆ, ಕರಕುಶಲ ಆಟಿಕೆಗಳ ಚಿತ್ರಕಲೆ, ಹಣ್ಣು ತರಕಾರಿಗಳ ಚಿತ್ರಕಲೆ, ಹಲವಾರು ಬಗೆಯ ವಿವಿಧ ವಿನ್ಯಾಸದ ಚಿತ್ರಕಲೆಗಳನ್ನು ತಯಾರಿಸಿ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಶಾಲೆಯ ಎಲ್ಲ ಮಕ್ಕಳು ತಮ್ಮ ಕೈಯಾರ ತಯಾರಿಸಿದ ಕಲಾ ಪ್ರದರ್ಶನವನ್ನು ವೀಕ್ಷಿಸಿ ಸಂತಸಪಟ್ಟರು. ಇದೇ ಸಂದರ್ಭದಲ್ಲಿ MAX MULLER PUBLIC ಶಾಲೆಯ ಮುಖ್ಯಸ್ಥರಾದ ಶ್ರೀಮತಿ ಹೇಮಲತಾ ಜನಾರ್ದನ್ ಮಾತನಾಡಿ, ಮಾಂಟೆಸರಿ ಮಕ್ಕಳಿಂದ ಹಿಡಿದು ಎಸ್ಎಸ್ಎಲ್ಸಿವರೆಗಿನ ಮಕ್ಕಳು ತಮ್ಮ ಕಲಾ ಪ್ರತಿಭೆಯನ್ನು ಪ್ರದರ್ಶಿಸಲು ಶಾಲೆಯ ಅಧ್ಯಾಪಕ ವರ್ಗ, ಸಿಬ್ಬಂದಿ ವರ್ಗ ಹಾಗೂ ಪೋಷಕರ ಪ್ರೋತ್ಸಾಹ ಅತಿ ಮುಖ್ಯವಾಗಿದ್ದು, ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು.
ಇದು ನಮಗೆಲ್ಲರಿಗೂ ಗೊತ್ತಿರೋಂಗೆ ನವರಾತ್ರಿ ಈ ದಿನಗಳು. ಇದು ನಮ್ಮ ಪಿ ಟಿ ಏನೇನು ಆರ್ಟ್ ಟೀಚರು ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ ಈ ದುರ್ಗಾದು ಪಿಕ್ಚರ್ ಬರೆಯೋಕ್ಕೆ ಹೇಳಿದ್ದಾರೆ. ಸೊ ಹಂಗಾಗಿ ಮಕ್ಕಳಲ್ಲಿ ಎಷ್ಟು ಹಿಡನ್ ಟ್ಯಾಲೆಂಟ್ ಇದೆ ಅಂದರೆ ಅವ್ರು ತಂದು ಕೊಟ್ಟ ಮೇಲೆ ಗೊತ್ತಾಗ್ತದೆ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ ಅಂತ. ನಮಗೂ ತುಂಬಾ ಸಂತೋಷ ಆಯಿತು ಈ ಮಕ್ಕಳ ಪ್ರತಿಭೆನ ನೋಡಿ. ಮಕ್ಕಳಿಗೆ ಇದೆಲ್ಲ ಮಾಡಿದ್ರೆ ಅವ್ರಿಗೂ ಒಂದು ದುರ್ಗಾ ಅಂದರೆ ಅವ್ರಿಗೆ ಅವೇರ್ನೆಸ್ ಮೂಡ್ಸೋಕ್ಕಷ್ಟೇ. ನಮ್ಮ ಹಬ್ಬಗಳ ಅವೇರ್ನೆಸ್ ಮನೇಲಿ ಮಾಡ್ತಾರೆ, ದೊಡ್ಡವ್ರು ಮಾಡ್ತಾರೆ, ಅವ್ರಿಗೆ ಇದು ಮಾಡಿದ್ರೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಬರುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಈ ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಇನ್ನೂ ಬೇಕಾದಷ್ಟು ಮಕ್ಕಳು ತುಂಬ ಥರ ಮಾಡ್ಕೊಂಡು ಬಂದಿದ್ದರು ಪೇಂಟಿಂಗ್ಸು, ಬಟ್ ಡಿಸ್ಪ್ಲೇ ಮಾಡೋಕ್ಕೆ ಜಾಗ ಇರಲಿಲ್ಲ. ಆ್ಯಕ್ಚುಲಿ ಒಂದು ಟೂ ತ್ರೀ ಡೇಸ್ ಮೊದಲಿಂದನೇ ಮಾಡ್ಕೊಂಡು ಬಂದಿದ್ದರು, ಮಾಡ್ಕೊಂಡು ತೊಗೊಂಡೋಗ್ಬಿಟ್ರು. ಬಟ್ ಇರೋದ್ರ ಇವತ್ತು ಇಷ್ಟು ಇಷ್ಟೊಂದು ಮಾಡ್ಕೊಂಡು ಬಂದಿದೆ. ಇದೆಲ್ಲ ಹೈಸ್ಕೂಲ್ ಮಕ್ಕಳು ಮಾಡಿರೋದು. ಇದೆಲ್ಲ ನಮ್ಮ drawing teacher, art and craft teacher train ಮಾಡಿರೋದು. ಸೊ ಮ ಮಾಡಿದ್ರೂ ಅವ್ರಿಗೆ ಆ ಇಂಟ್ರೆಸ್ಟು ಮತ್ತು ಆ ಹಿಡನ್ ಟ್ಯಾಲೆಂಟು ಇದರಲ್ಲಿ ತೊ ನೋಡ್ಬೋದು ಸರ್. ಸೊ ಮಕ್ಕಳಿಗೆ ಇದೆಲ್ಲ ಖುಷಿ ಕೊಡುತ್ತೆ. ಅಲಾಂಗ್ ವಿತ್ the studies ಓದೋದೇ ಒಂದೇ, ಓದೋದಕ್ಕೊಂದೇ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಈ ಥರ ಕೊಟ್ಟರೆ ಮಕ್ಳಿಗೂ ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ, ಮಕ್ಳಿಗೆ ಇನ್ನೂ ಕಾನ್ಸಂಟ್ರೇಷನ್ ಆಗುತ್ತೆ ಓದೋದ ಮೇಲೆ ಅನ್ನೋ ಉದ್ದೇಶದಿಂದ ಈ ಥರ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸೊ ಇದು ನಮ್ಗೆ ತುಂಬ ಖುಷಿಯಾಗಿ, ಇದು ನಮಗೆ ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ, ಈ ಥರ ಪ್ರತಿಭೆ ನೋಡೋಕ್ಕೆ.
ಹಾಗೆ ಮಕ್ಕಳು ಶೈಕ್ಷಣಿಕವಾಗಿ ಹೆಚ್ಚು ಗಮನ ಹರಿಸೋದ್ರ ಜೊತೆಗೆ ಅವ್ರು ಇಲ್ಲಿ ಬಿಡಿಸಿರ್ತಕ್ಕಂಥ ಕಲೆಯಲ್ಲಿ ಧಾರ್ಮಿಕವಾದ ವಿಚಾರಗಳಿದೆ, ಮತ್ತೆ ಒಂದು ಕರಕುಶಲ ಇದಕ್ಕೆ ಸಂಬಂಧಪಟ್ಟಂತೆ ಇದೆ, ಮತ್ತೆ ಮನೆಯಲ್ಲಿ ದಿನನಿತ್ಯ ಉಪಯೋಗಿಸ್ತಕ್ಕಂಥ ಹಣ್ಣು ತರಕಾರಿಗಳು ಈ ಬಗ್ಗೆ ಎಲ್ಲ ಗಮನ ಹರಿಸಿದ್ದಾರೆ.
ಕರೆಕ್ಟು.
ಏನು ಹೇಳ್ತೀರಿ?
ಅದು ಆ್ಯಕ್ಚುಲಿ ಹಣ್ಣು ತರಕಾರಿ ಬಂದು ನರ್ಸರಿ ಮಕ್ಕಳಿಗೆ, ಮಾಂಟೆಸರಿ ಮಕ್ಕಳು. ನಿನ್ನೆ ನಮ್ಮ ಮಾಂಟೆಸರಿ ಟೀಚರ್ ಬಂದು ಅವರು ವೆಜಿಟೇಬಲ್ಸ್ ಮಕ್ಕಳಿಗೆ ತಿನ್ ಅಮ್ಮ ತಿನ್ನಿಸ್ತಾ ತಿಂತಾರೆ. ಅವ್ರಿಗೆ ವೆಜಿಟೇಬಲ್ಸ್ ಅಂದ್ರೇನು, ಫ್ರೂಟ್ಸ್ ಅಂದ್ರೇನು, ಆ ಡಿಫ್ರೆನ್ಸಿಯೇಷನ್ ಗೊತ್ತಾಗಬೇಕು ಅಂತ ಈ ಫ್ರೂ ವೆಜಿಟೇಬಲ್ಸ್ ನೆನ್ನೆ ವೆಜಿಟೇಬಲ್ ಡೇ ಇತ್ತು. ಒಂದೊಂದು ಮಗು ಒಂದೊಂದು ಚಾರ್ಟ್ ಮಾಡಿಕೊಂಡು ಫ್ರೂಟ್ ತೊಗೊಂಡು ಅವ್ರು ಟಚ್ ಅದನ್ನು ಫೀಲ್ ಮಾಡ್ತಾರೆ, ಅದನ್ನ ನೋಡ್ತಾರೆ, ಇದು ಪೊಟ್ಯಾಟೊ, ಇದು ಕ್ಯಾಪ್ಸಿಕಮ್ ಅಂತ ಅವ್ರಿಗೆ ಗೊತ್ತಾಗಲಿ ಅಂತ ಟೀಚರು ಆ ಕಾರ್ಯಕ್ರಮ ಇಟ್ಕೊಂಡಿದ್ರು, ಆ ಪ್ರೋಗ್ರಾಮು. ಸೊ ಅದ್ರಲ್ಲಿ ಮಾಡಿರೋ ಈ ಫ್ರೂಟ್ಸು ವೆಜಿಟೇಬಲ್ಸು. ಬೇರೆ ಇದು ದುರ್ಗಾ ಮಾತೆದೆಲ್ಲ ಹೈಸ್ಕೂಲ್ ಮಕ್ಕಳು ಮಾಡಿರೋದು.
ಹಾಗೆ ಎಲ್ ಕೆ ಜಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಈ ರೀತಿ ಒಂದು ಕಲೆನಲ್ಲಿ ಭಾಗವಹಿಸೋ ಮಕ್ಕಳ ಆಸಕ್ತಿ ಹೇಗೆ?
ತುಂಬಾ ಅವ್ರಿಗೆ ನೋಡಿ ಬೆಳಗ್ಗೆಯಿಂದ from class I mean nine O ಕ್ಲಾಕಿಂದ four O clock three ತರ್ಟಿವರೆಗೂ ಇರ್ತಾರೆ ನಮ್ಮ ಸ್ಕೂಲಲ್ಲಿ. ಅವ್ರಿಗೆ ಪಿ ಟಿ ಆರ್ಟು ಅಂದರೆ ಅವ್ರಿಗೆ ಎಕ್ಸ್ಟ್ರಾನೇ ಇಂಟ್ರೆಸ್ಟು. Because ಅವರು ಆಬ್ವಿಯಸ್ ನಾವು ಮಕ್ಳು ಇರ್ಬೇಕಾದ್ರೆ ನಾವು ಆಚೆ ಹೋಗ್ಬೇಕು. Because ಮಕ್ಕಳು ಒಂದೇ ರೂಮಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಳ್ಬೇಕಂದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಹಂಗಾಗಿ ಆಚೆ ಬರೋದು, ಈ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೊಟ್ಟರೆ ನಮ್ಮ ಸ್ಕೂಲಲ್ಲಿ ಕರಾಟೆಗೆ ಹೇಳ್ಸ್ಕೊಡ್ತಾ ಇದ್ದೀವಿ, ಅಬಾಕಸ್ಸು ಅವರೆಲ್ಲ they'll be waiting for that period. ಆ ಪೀರಿಯಡ್ಗೋಸ್ಕರ ಬೆಳಗ್ಗೆ ಹಿಂದಿನ ದಿವಸನೇ ಕಾಯ್ತಾ ಇರ್ತಾರೆ, ಓ ನಾಳೆ ಪಿ ಟಿ ಪೀರಿಯಡು, ನಾಳೆ ಡ್ರಾಯಿಂಗ್ ಪೀರಿಯಡು ಅಂತ. ಸೊ ನಾವು ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಮಕ್ಕಳ ಇದು ಏನು ಕಡೆಗಣಿಸದೆ ಇದಕ್ಕೆಲ್ಲ ನಾವು ಇಂಪಾರ್ಟೆನ್ಸ್ ಕೊಟ್ಕೊಂಡು ಬರ್ತಾ ಇದ್ದೀವಿ. ಮಕ್ಕಳಿಗೆ ಆಸಕ್ತಿ ತೋರು ಇದು ಈ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇದ್ದರೆ ಮಕ್ಕಳಿಗೆ ಇನ್ನೂ ಓದೋದ್ರ ಮೇಲೆ ಅವ್ರ ಮೈಂಡ್ ಫ್ರೀ ಆಗಿ ಏನು ಓದ್ತಾರೋ ಅದನ್ನೆಲ್ಲ ಅವರು ಗಮನದಲ್ಲಿ ಇಟ್ಕೊಳ್ಳೋದಕ್ಕೆ ಚಾನ್ಸ್ I mean ಸಾಧ್ಯವಾಗುತ್ತೆ.
Hello everybody. Today we have uh, prepared everything like Durga Navratri. On occasion of Navratri, we have uh, made the children to do uh, art and all paintings and all about Na- Durga Mata.